ನವಲೆಯ ಯುವರತ್ನ ಗೆಳೆಯರ ಬಳಗದ ವತಿಯಿಂದ ನಾಲ್ಕನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಜರುಗುತ್ತಾ ಇದೆ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಮಾಜಿಕ ಕಳಕಳಿಯನ್ನ ಹೊಂದಿರುವಂತೆ ಗಣೇಶ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಮೊದಲನೇ ವರ್ಷದಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಹಾಗೂ ಎರಡನೇ ವರ್ಷದಲ್ಲಿ ಊರಿಗೆ ಬೇಕಾಗುವಂತಹ ಒಂದಷ್ಟು ಸಾಮಾಜಿಕ ಕೆಲಸಗಳು ಹಾಗೂ ಮಕ್ಕಳಿಗೆ ಬೇಕಾಗುವಂತಹ ಆಟೋಪಕರಣಗಳನ್ನು ಕೊಡಿಸಲಾಗ್ತಾ ಇದೆ ಅಂತ ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಕ್ತದಾನ ಶಿಬಿರವನ್ನು ನಮ್ಮ ತಂಡದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಗೆಳೆಯರ ಬಳಗದ ಸದಸ್ಯರು ನಮ್ಮ TV13ನೊಂದಿಗೆ ಮಾತನಾಡಿದರು. ಇನ್ನು ಈ ಬಗ್ಗೆ ನಮ್ಮ ಜೊತೆ ಇನ್ನು ಈ ಬಗ್ಗೆ ಯುವರತ್ನ ಗೆಳೆಯರ ಬಳಗದ ಸದಸ್ಯರು TV13 ಕನ್ನಡದೊಂದಿಗೆ ಮಾತನಾಡಿದರು.
ನಮಸ್ಕಾರ ಎಲ್ಲರೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಈ ನವಲೆಯಲ್ಲಿ ಯುವರತ್ನ ಗೆಳೆಯರ ಬಳಗ ಅಂತ ಹೇಳಿ ನಾಲ್ಕನೇ ವರ್ಷದ ಗಣೇಶೋತ್ಸವನ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಒಂದು ಸಾಮಾಜಿಕ ಕಾರ್ಯಕ್ರಮಗಳ ಮಾಡೋದ್ರ ಮೂಲಕ ನಾವು ಗಣಪತಿ ಹಬ್ಬನ ಆಚರಿಸ್ತಾ ಬರ್ತಾ ಇದ್ದೀವಿ. ಸೊ ಮೊದಲನೇ ವರ್ಷದಲ್ಲಿ ನಾವು ಶಾಲಾ ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿಸ್ತಾ ಇದ್ವಿ, ಕೊಡಿಸಿದ್ದೀವಿ. ಹಾಗೆ ಶಾಲಾ ಮಕ್ಕಳಿಗೆ ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಆಗಲಿ, ಆಗಲೂ ಊರಿನವ್ರಿಗೆ ಅನುಕೂಲ ಆಗ್ತಕ್ಕಂಥ ಏನೋ ವಸ್ತುಗಳ ರಿಕ್ವೈರ್ಮೆಂಟ್ ಇದ್ದಾಗ ಕೊಡ್ತಾ ಇದ್ದೀವಿ. ಹಾಗೆ ಪ್ರತಿ ವರ್ಷ 4 ವರ್ಷವೂ ರಕ್ತದಾನ ಶಿಬಿರ ಮಾಡ್ಕೊಂಬಂದಿದ್ವಿ. ಇದರಿಂದ ಅನೇಕ ಜನರಿಗೆ ತುಂಬ ಉಪಯೋಗ ಆಗಿದೆ, ತುಂಬ ಉಪಯೋಗ ಆಗಿದೆ. ದಯಮಾಡಿ ನಮ್ಮ ಈ ಒಂದು ಗಣೇಶೋತ್ಸವನ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾ ನಮ್ಮ ಗಣಪತಿಯನ್ನು ಎಲ್ಲರೂ ಒಂದು ದರ್ಶನ ಪಡಿಬೇಕಂತ ಎಲ್ಲರನ್ನೂ ವಿನಂತಿ ಮಾಡ್ತಾ, ಹಾಗೂ ಈ ಒಂದು ರಕ್ತದಾನ ಶಿಬಿರ ಯಶಸ್ವಿಗೊಳಿಸಲು ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯ ದಿನಕರ್ ಅವರು ತುಂಬ ಸಹಾಯ ಮಾಡ್ತಾ ಬಂದಿದ್ದಾರೆ 4 ವರ್ಷದಿಂದ. ಸೊ ಯಾರಿಗೆ ಏನೇ ಅನುಕೂಲ ರಕ್ತದ ಅವಶ್ಯಕತೆ ಇದ್ದಾಗ ಅವರು ಎಲ್ಲರಿಗೂ ನಮಗೆ ಸಹಾಯ ಮಾಡ್ಕೊಂಬಂದಿದ್ದಾರೆ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you. Pratap ಅಂತೇಳಿ.
ಯುವರತ್ನ ಗೆಳೆಯರ ಬಳಗ ನವಲೆ ಪ್ರತಿ ವರ್ಷದಂತೆ ಈ ವರ್ಷ ಸಹ ಅವರು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಭಾಳ ಅರ್ಥಪೂರ್ಣವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಇದು ನಾಲ್ಕನೇ ವರ್ಷದ ರಕ್ತದಾನ ಶಿಬಿರ. ಯುವಕರು ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ರಸ್ತೆ ಅಪಘಾತಗಳು, ಹೆರಿಗೆ ಸಂದರ್ಭದಲ್ಲಿ ಹುಟ್ಟಿದ ಮಗುಗೆ, ಡಯಾಲಿಸಿಸ್ ಪೇಷಂಟಿಗೆ, ಕ್ಯಾನ್ಸರ್ ಪೇಷಂಟಿಗೆ ರಕ್ತವೇ ಜೀವದ್ರವ. ಈ ನಿಟ್ಟಿನಲ್ಲಿ ಗೆಳೆಯರ ಇದು ಯುವರತ್ನ ಬಳಗದವರು ಏನು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ. ಬೇರೆ ಯುವಕ ಸಂಘದವರು ಈ ಮಾದರಿಯಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಉತ್ತಮವಾದ ಒಂದು ಸಮಾಜ ಸೇವೆ. ಈ ನಿಟ್ಟಿನಲ್ಲಿ ಅವರೆಲ್ಲ ಸಂಸ್ಥೆಯವರಿಗೆ, ಸದಸ್ಯರಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಹೆಸರು ಧರಣೇಂದ್ರ ದಿನಕರ್ ಅಂತ, ರೆಡ್ ಕ್ರಾಸ್ ಸಂಜೀವಿನಿ ಬ್ಲಡ್ ಬ್ಯಾಂಕಿನ ಸೀನಿಯರ್ ಎಕ್ಸಿಕ್ಯೂಟಿವ್.